ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ರಾಜ್ಯ ಸರ್ಕಾರಕ್ಕೆ ನಾಗಮೋಹನ್ ದಾಸ್ ಅವರ ಆಯೋಗ ಏನಿದೆ ಒಳ ಮೀಸಲಾತಿಯ ವರದಿಯನ್ನ ಸಲ್ಲಿಕೆ ಮಾಡಾಗಿದೆ. ಸೊ ಈಗ ಸರ್ಕಾರದ ಮೇಲಿರುವಂತಹ ಒಂದು ಬಹುದೊಡ್ಡ ಜವಾಬ್ದಾರಿ ಅಂತಂದ್ರೆ ಈ ಒಳ ಮೀಸಲಾತಿ ವರದಿಯನ್ನ ಅಂಗೀಕಾರ ಮಾಡಿ ಜಾರಿಗೊಳಿಸುವಂಥದ್ದು. ಸೊ ಈ ಪ್ರಕ್ರಿಯೆಯಲ್ಲಿ ಹಲವಾರು ವಿಘ್ನಗಳು ಎದುರಾಗುವಂತ ಸಾಧ್ಯತೆ ಇದೆ. ಸೊ ಇದ್ರ ಬಗ್ಗೆ ಆಲ್ರೆಡಿ ಎರಡು ಮೂರು ದಿನಗಳಿಂದ ತುಂಬಾ ಚರ್ಚೆ ನಡೀತಾ ಇದೆ. ಎಸ್ಪೆಷಲಿ ಈ ಬಲಗೈ ಮತ್ತು ಎಡಗೈ ಅಂತೇಳಿ ಎರಡು ಸಮುದಾಯದವರು ಇಲ್ಲಿದ್ದಾರೆ. ಇಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ನಮಗೆ ಇಂತಿಷ್ಟೇ ಮೀಸಲಾತಿಯನ್ನ ಹೆಚ್ಚಿಸಬೇಕು ಅಂತೇಳಿ ಕೆಲವೊಂದಿಷ್ಟು ಜನ ನಾಯಕರ ಅಭಿಪ್ರಾಯ ಇದೆ. ಸೊ ಈಗ ಈ ಒಳ ಮೀಸಲಾತಿ ವರದಿ ಹಿಂಗಿದೆ, ಏನೆಲ್ಲ ವರದಿಯಲ್ಲಿ ಅಂಶಗಳಿದೆ ಅನ್ನೋದನ್ನ ಇಂದು ಸದನದಲ್ಲಿ ಸಿ ಎಂ ಅವರು ಅದನ್ನ ಓದ್ತಾರೆ. ಸೊ ಅದಾದ ಮೇಲೆ ಇದನ್ನ ಪಬ್ಲಿಕ್ ಅಬ್ಜೆಕ್ಷನ್ಗೆ ಇಡಬೇಕು, ಸಾರ್ವಜನಿಕ ಆಕ್ಷೇಪಣೆಗೆ ಈ ವರದಿಯನ್ನು ಇಡಬೇಕು ಅಂತೇಳಿ ಹಲವಾರು ಜನ ಈಗ ಆಲ್ರೆಡಿ ತುಂಬಾ ಜನ ರಾಜಕೀಯ ನಾಯಕರು, ಬೋವಿ ಸಮುದಾಯ ಸಮುದಾಯದವರು, ಲಂಬಾಣಿ ಸಮುದಾಯದವರು ಎಲ್ಲರೂ ಕೂಡ ಈಗ ಸಿ ಎಂ ಹತ್ರ ಮನವಿ ಮಾಡ್ಕೊಂಡಿದ್ದಾರೆ. ಕಾರಣ ನೂರ ಒಂದು ಜಾತಿಗಳ ಒಂದು ಇಲ್ಲಿ ಸಮೀಕ್ಷೆಯನ್ನ ಮಾಡಿದ್ದಾರೆ. ಈ ಸಮೀಕ್ಷೆಯಲ್ಲಿ ಮುಖ್ಯವಾಗಿ ಯಾವೆಲ್ಲ ಅಂಶಗಳನ್ನ ಪರಿಗಣಿಸಿದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ ಸ್ಪಷ್ಟವಾಗಿ. ಆ ಇಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದ ಹಿಂದುಳಿದಿರುವಿಕೆ, ಜನಸಂಖ್ಯೆಯ ಆಧಾರದ ಮೇಲೆ ಇದು ಸಮೀಕ್ಷೆಯನ್ನ ಮಾಡಿದ್ದಾರೆ, ಅದು ಸ್ಪಷ್ಟ. ಸೊ ಇದನ್ನ ಕೂಡ ಈಗ ತುಂಬಾ ಜನ ಅಬ್ಜೆಕ್ಷನ್ ಮಾಡ್ತಾ ಇರೋದು. ಒಟ್ಟಲ್ಲಿ ಈ ಒಂದು ವರದಿ ಅಂತಿಮವಾಗಿ ಜಾರಿ ಆಗೋವರೆಗೂ ಏನೇನೆಲ್ಲ ನಡೀಬಹುದು ಅದೆಲ್ಲ ಸಾಧ್ಯತೆಗಳು ಇವತ್ತು ಗೊತ್ತಾಗುತ್ತೆ. ಅಂಡ್ ಅಂತಿಮವಾಗಿ ಅದರ ಒಂದು ಒಳ ಮೀಸಲಾತಿಯ ಭವಿಷ್ಯ ಏನಿದೆ ಈ ಒಂದು ವರದಿ ಇದು ಅನ್ನೋದು ಇವತ್ತು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಟ್ ಸರ್ಕಾರ ಇಲ್ಲಿ ಒಂದ್ ರೀತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಬಿಸಿ ತುಪ್ಪ ಈಗ ನುಂಗಕ್ಕೂ ಇಲ್ಲ ಬಿಡಂಗೂ ಇಲ್ಲ ಅನ್ನಂಗ್ ಆಗಿದೆ. ಈ ಜಾರಿಗೊಳಿಸೋದಕ್ಕಿಂತ ಗೊಳಿಸದೆ ಇದ್ರೂ ಕೂಡ ದೊಡ್ಡ ಮಟ್ಟದ ವಿರೋಧವನ್ನು ಎದುರಿಸಬೇಕಾಗುತ್ತೆ. ಎಸ್ಪೆಷಲಿ ಈಗ ದಲಿತ ಸಮುದಾಯದ ವಿರೋಧ ಅಂಡ್ ಕಳೆದ ಹತ್ತು ತಿಂಗಳಿಂದ ಯಾವುದೇ ನೇಮಕಾತಿ ಅಧಿಸೂಚನೆಗಳಿಲ್ಲ. ಸೊ ಸರ್ಕಾರಿ ಹುದ್ದೆ ಆಕಾಂಕ್ಷಿಗಳ ವಿರೋಧ ಬಹುದೊಡ್ಡವಾಗಿ ಈಗ ಆಲ್ರೆಡಿ ಸೃಷ್ಟಿಯಾಗಿದೆ. ಹನ್ನೊಂದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಕೂಡ ಇದೆ ನೇಮಕಾತಿಯನ್ನ ಆರಂಭಿಸಿ ಶೀಘ್ರವಾಗಿ ಅಂತ. ಸೊ ಎಲ್ಲ ವಿರೋಧಗಳನ್ನ ಸರ್ಕಾರ ಎದುರಿಸಲೇಬೇಕಾಗುತ್ತೆ. ಸೊ ಇದು ದೊಡ್ಡ ಮಟ್ಟದ ಹೊಡೆತ ಆಗಿದೆ. ಹಾಗಾಗಿ ಈ ಒಂದು ವರದಿ ಸಲ್ಲಿಕೆಗೆ ಈಗ ಒಂದು ಏನ್ ಮಾಡ್ತಾರೆ ಅಬ್ಜೆಕ್ಷನ್ಗೆ, ಸೊ ಯಾವೆಲ್ಲ ಅಂಶಗಳ ಮೇಲೆ ಇಲ್ಲಿ ವಿರೋಧವನ್ನ ಅಂದ್ರೆ ಆಕ್ಷೇಪಣೆಯನ್ನು ಹಾಕ್ಬೋದು, ಆಕ್ಷೇಪಣೆ ಇದೆ ಅನ್ನೋದಕ್ಕೆ ಮೊದಲನೇದಾಗಿ ಈ ವರದಿಯಲ್ಲಿ ಮೀಸಲು ವಿಚಾರಕ್ಕೆ ಸಂಬಂಧಪಟ್ಟಾಗೆ, ರಿಸರ್ವೇಶನ್ಗೆ ಸಂಬಂಧಪಟ್ಟಾಗೆ ಹಲವಾರು ಶಿಫಾರಸುಗಳನ್ನ ಮಾಡಿದೆ. ಇದು ಪ್ರಮುಖವಾದಂತ ಒಂದು ಅಬ್ಜೆಕ್ಷನ್ ಹಾಕೋದಕ್ಕೆ ಕಾರಣ ಇದೆ ಈಗ. ಅಂಡ್ ಇದರಲ್ಲಿ ಶೇಕಡ ಆರು ಐದು ನಾಲ್ಕು ಒಂದು ಈ ರೀತಿ ಅಂಶ ಇದು ಪ್ರಮಾಣವನ್ನು ಕೊಟ್ಟಿದ್ದಾರೆ. ಇದು ಕೂಡ ಒಂದು ಆಕ್ಷೇಪಣೆಗೆ ಕಾರಣ. ಎಲ್ಲದಕ್ಕಿಂತ ಹೆಚ್ಚಾಗಿ ಹಿಂದುಳಿದಿರುವಿಕೆಯನ್ನ ಜನಸಂಖ್ಯೆಯ ಆಧಾರದ ಮೇಲೆ ಇಲ್ಲಿ ಕನ್ಸಿಡರ್ ಮಾಡಿರೋದ್ರಿಂದ ಇದನ್ನು ಕೂಡ ತುಂಬಾ ವಿರೋಧ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಬಲಗೈ ಸಮುದಾಯ ಅಂತ ಏನಿದೆ ಈ ಒಂದು ಒಳ ಮೀಸಲಾತಿ ವಿಚಾರದಲ್ಲಿ ಅವರು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ವಿರೋಧವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಒಳ ಮೀಸಲಾತಿ ಜಾರಿಗೊಳಿಸುತ್ತೋ ಇಲ್ವೋ ಅದು ಸೆಕೆಂಡರಿ ಪಾಯಿಂಟ್. ಬಟ್ ಒಂದು ನಮ್ಮ ಬಹುದೊಡ್ಡ ಬೇಡಿಕೆ ಅಂತಂದ್ರೆ ಈ ಲಕ್ಷಾಂತರ ಆಸ್ಪಿರೆಂಟ್ಸ್ಗಳ ಪರವಾಗಿ ನೀವು ನಿಮ್ಮ ಕೈಲಾದ ಪ್ರಯತ್ನವನ್ನ ಮಾಡಿದ್ದೀರಾ. ಬಟ್ ಇಲ್ಲಿಂದ ಅದು ಅಬ್ಜೆಕ್ಷನ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ನಾವು ಮತ್ತಷ್ಟು ವಿಳಂಬ ಮಾಡ್ತೀವಿ ಅನ್ನೋ ಮಾತು ಬರಬಾರ್ದು. ಸೊ ಶೀಘ್ರವಾಗಿ ನೇಮಕಾತಿಗಳನ್ನ ಪ್ರಾರಂಭಿಸಬೇಕು. ಇಲ್ಲದೆ ಹೊರತು ನೀವು ಈ ವಿಷಯವನ್ನು ಮತ್ತಷ್ಟು ತೆಗೆದುಕೊಂಡು ಡ್ರ್ಯಾಗ್ ಮಾಡ್ಕೊಂಡು ಹೋದಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ನೀವು ಮಾಡುವಂತ ಅನ್ಯಾಯ ಆಗುತ್ತೆ. ಈಗ ಆಲ್ರೆಡಿ ವಯೋಮಿತಿ ಸಡಿಲಿಕೆಯನ್ನು ಕೂಡ ಸರ್ಕಾರದಿಂದ ಇನ್ನೂ ಕೂಡ ಜಾರಿಗೊಳಿಸಿಲ್ಲ. ಇನ್ನೂ ಕೂಡ ಅಧಿಕೃತವಾಗಿ ಯಾವದ ಯಾವ ಒಂದು ನೇಮಕಾತಿಗೂ ಸಂಬಂಧಪಟ್ಟಾಗೆ ವಯೋಮಿತಿ ಸಡಿಲಿಕೆ ಕೊಡ್ತೀವಿ ಅಂತ ಹೇಳಿಲ್ಲ. ಅದಕ್ಕೆ ಹನ್ನೊಂದನೇ ತಾರೀಕಿನ ಹೋರಾಟಕ್ಕೆ ಹೆಚ್ಚೆಚ್ಚು ಜನ ಬನ್ನಿ. ಸೊ ಅವತ್ತು ತುಂಬಾ ಡಿಮ್ಯಾಂಡ್, ದೊಡ್ಡ ಮಟ್ಟದಲ್ಲಿ ಡಿಮ್ಯಾಂಡ್ ಅನ್ನು ಸರ್ಕಾರಕ್ಕೆ ಮಾಡಬೇಕಾಗುತ್ತೆ. P C, P S I, age relaxation, ಬೇರೆ ಬೇರೆ ಇಲಾಖೆಗಳದ್ದೆಲ್ಲ ಪರೀಕ್ಷೆಗಳು ಏನು ನೋಟಿಫಿಕೇಶನ್ ಆಗ ಆಗೋದು ಇದೆ ಮುಂದೆ, ಅದಕ್ಕೆ ವಯೋಮಿತಿ ಸಡಿಲಿಕೆಯನ್ನು ಕೊಡಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸಬೇಕು. ಈ ಒಳ ಮೀಸಲಾತಿ ಅನ್ನೋದೊಂದು ನೆಪ ಇಟ್ಕೊಂಡು ಕುಂಟು ನೆಪ, ನಾವು ಪದೇ ಪದೇ ನೋಟಿಫಿಕೇಶನ್ಗಳು ಮಾಡೋದನ್ನ ನೀವು ಆ ಸುತ್ತೋಲೆಯನ್ನ ಹೊರಡಿಸಿ ಅದನ್ನ ತಡೆ ಹಿಡಿಯುವಂಥದ್ದು ಸರಿಯಲ್ಲ. ಈಗ ಆಲ್ರೆಡಿ ತುಂಬಾ ಜನ ಸರ್ಕಾರದಲ್ಲಿ ಇರುವಂತ ನಾಯಕರೇ ಇದನ್ನು ವಿರೋಧ ಮಾಡಿದ್ದಾರೆ. ಇದು ಅವಶ್ಯಕತೆ ಇರ್ಲಿಲ್ಲ, ನೀವು ಯಾಕೆ ಮಾಡಿದ್ರಿ ಅಂದ್ರೆ ಇಷ್ಟೊಂದು ಡಿಲೇ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಈ ರೀತಿಯಾಗಿ ನೀವು ಮಾಡಿರುವಂಥದ್ದು ನೇರವಾಗಿ ದೊಡ್ಡ ಮಟ್ಟದ ಒಂದು ವಿರೋಧಕ್ಕೆ ಕಾರಣವಾಗಿದೆ. ಈಗ ಪರೀಕ್ಷೆಗೆ ಓದುವಂತ ಆಸ್ಪಿರೆಂಟ್ಸ್ನಷ್ಟೇ ಎಲ್ಲ ವಿರೋಧ ಹಾಕೊಳ್ಳೋದು ಇವರು, ಅವರ ಮನೆಯವ್ರನ್ನು ಕೂಡ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಇದಕ್ಕೆ ಶಪಿಸ್ತಾರೆ. ಸರ್ಕಾರ ಮಾಡ್ತಾರಂತ ವಿಳಂಬ ನೀತಿಯಿಂದಾಗಿ ಅಲ್ಲಿ ಪ್ರತಿಯೊಬ್ಬರ ಸಮಯ ಕೂಡ ಹಾಳಾಗ್ತಾ ಇದೆ ಅಂಡ್ ಅವರ ಶ್ರಮ ಕೂಡ ಹಾಳಾಗ್ತಾ ಇದೆ. ಸೊ ಅದಕ್ಕೆ ಈ ಒಂದು ಕಾರಣದಿಂದಾಗಿ ಒಳ ಮೀಸಲಾತಿ ವಿಚಾರದಲ್ಲಿ ಇವತ್ತು ಅಂತಿಮವಾಗಿ ಸದನದಲ್ಲಿ ಏನ್ ಮಾಡ್ತಾರೆ, ಇವ್ರೇನಾದ್ರೂ ಮತ್ತೆ ಕುಂಟ ನೆಪಗಳನ್ನ ಹೇಳಿ ಅದು ಇದು ಮಾಡ್ತಾ ಹೋದ್ರೆ ಖಂಡಿತವಾಗಿ ಇದು ಸರಿ ಅನ್ಸಲ್ಲ. ಸೊ ಅದರ ಒಂದು ಆಲ್ಟರ್ನೇಟಿವ್ ಅನ್ನ ಮಾಡ್ಲೇಬೇಕಾಗತ್ತೆ. ಸೊ ಕಾದು ನೋಡೋಣ ಇವತ್ತು ಏನಾಗುತ್ತೆ ಅಂತ. ಧನ್ಯವಾದ.